ಸೂಪರ್ ಸ್ಟಾರ್ ಮಹೇಶ್ ಬಾಬು ಅವರ ಲುಕ್, ಹೈಟ್ ಮತ್ತು ಲಕ್ಷಣ ಯಾವುದೇ ಹಾಲಿವುಡ್ ಹೀರೋಗಳಿಗಿಂತ ಸಹ ಕಡಿಮೆ ಇಲ್ಲ. ಅವರು ಯಾವುದೇ ಪ್ರಕಾರದ ಸಿನಿಮಾಗೂ ಹೊಂದಿಕೊಳ್ಳಬಹುದಾದ ನಟ ಎಂಬುದರಲ್ಲಿ ಯಾವುದೇ ಸಂದೇಹವೂ ಇಲ್ಲ. ಅವರು ಈಗಾಗಲೇ ಕ್ಲಾಸ್, ಮಾಸ್ ಮತ್ತು ಫ್ಯಾಮಿಲಿ ಮತ್ತು ಲವ್ನಂತಹ ಸಿನಿಮಾಗಳಲ್ಲಿ ಸಿಕ್ಕಾಪಟ್ಟೆ ಪ್ರಭಾವವನ್ನು ಬೀರಿದ್ದಾರೆ. ನಿರ್ದೇಶಕರು ಮತ್ತು ನಿರ್ಮಾಪಕರು ಹಿಂದೂ ಪುರಾಣಗಳನ್ನು ಆರಾಧಿಸಿ ದೊಡ್ಡ ಚಿತ್ರಗಳಲ್ಲಿ ಮಹೇಶ್ ಬಾಬು ಅವರನ್ನು ಪ್ರಮುಖ ಪಾತ್ರದಲ್ಲಿ ಕಲ್ಪನೆ ಮಾಡಿಕೊಳ್ತಾ ಇದ್ದಾರೆ. ಈ ನಡುವೆ ಭಾರತದಲ್ಲಿ ತಯಾರಾಗುತ್ತಿರುವ ಒಂದು ಸಾವಿರದ ಆರುನೂರು ಕೋಟಿ ಬಿಗ್ ಬಜೆಟ್ ರಾಮಾಯಣ ಸಿನಿಮಾವನ್ನು ಮಹೇಶ್ ಬಾಬು ಕೈಬಿಟ್ಟಿದ್ದಾರೆ ಎಂದು ಸುದ್ದಿಯಾಗ್ತದೆ. ರಣಬೀರ್ ಕಪೂರ್ ಅವರ ರಾಮಾಯಣ ಚಿತ್ರವು ಪ್ರಸ್ತುತ ಭಾರತೀಯ ಸಿನಿಮಾ ಉದ್ಯಮದಲ್ಲಿ ಅತಿ ಹೆಚ್ಚು ಬಜೆಟ್ನಲ್ಲಿ ತಯಾರಾಗುತ್ತಿರುವ ಚಿತ್ರ ಎಂಬ ದಾಖಲೆಯನ್ನು ಸೃಷ್ಟಿ ಮಾಡಿದೆ. ನಮಿತ್ ಮಲ್ಹೋತ್ರಾ ಈ ಸಿನಿಮಾವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಪ್ರೈಮ್ ಫೋಕಸ್ ಸ್ಟುಡಿಯೋಸ್ ಬ್ಯಾನರ್ ಅಡಿಯಲ್ಲಿ ಒಂದು ಸಾವಿರದ ಆರುನೂರು ಕೋಟಿ ರು ಬಜೆಟ್ನಲ್ಲಿ ಇದನ್ನು ನಿರ್ಮಾಣ ಮಾಡಲಾಗ್ತಾ ಇದೆ. ಅಲ್ಲದೆ ಕನ್ನಡದ ಸೂಪರ್ ಸ್ಟಾರ್ ಯಶ್ ಸಹ ಈ ಚಿತ್ರದ ಸಹ ನಿರ್ಮಾಪಕರು ಎಂಬುದು ಗಮನಾರ್ಹ. ಪ್ರಸ್ತುತ ಭಾರತದ ಅತಿ ಹೆಚ್ಚು ಬಜೆಟ್ನ ಚಿತ್ರವಾಗಿ ರಾಮಾಯಣ ಭಾಗ ಒನ್, ಭಾಗ ಟು ಚಿತ್ರೀಕರಣ ನಡೀತಾ ಇದೆ. ಮೊದಲ ಭಾಗಕ್ಕೆ ಒಂಬೈನೂರು ಕೋಟಿ ರೂಪಾಯಿ ಬಜೆಟ್ ಮತ್ತು ಎರಡನೇ ಭಾಗಕ್ಕೆ ಆರುನೂರು ಕೋಟಿ ರೂಪಾಯಿ ಬಜೆಟ್ ನಿಗದಿಪಡಿಸಲಾಗಿದೆ ಎಂದು ವರದಿಯಾಗಿದೆ. ಎಂಟು ಆಸ್ಕರ್ ಪ್ರಶಸ್ತಿಗಳನ್ನು ಗೆದ್ದಿರುವ ಡಿಎನ್ಇಜಿ ಕಂಪನಿಯು ಈ ಸಿನಿಮಾವನ್ನು ನಿರ್ಮಿಸುತ್ತಿದೆ. ನಿತೇಶ್ ತಿವಾರಿ ಇದನ್ನು ನಿರ್ದೇಶನ ಮಾಡ್ತಾ ಇದ್ದಾರೆ. ಬಾಲಿವುಡ್ ಸ್ಟಾರ್ ರಣಬೀರ್ ಕಪೂರ್ ರಾಮನ ಪಾತ್ರದಲ್ಲಿ ಮತ್ತು ಯಶ್ ರಾವಣನ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಲೇಡಿ ಸೂಪರ್ ಸ್ಟಾರ್ ಸಾಯಿ ಪಲ್ಲವಿ ಸೀತೆಯಾಗಿ ಕಾಣಿಸಿಕೊಳ್ತಾ ಇದ್ದಾರೆ. ತಾರಾ ಬಳಗವು ಹೆಚ್ಚಿನ ಪಾತ್ರಗಳನ್ನು ನಿರ್ವಹಿಸುತ್ತಿರುವುದು ವಿಶೇಷ. ರಾಮಾಯಣ ಭಾಗ ಒಂದು ಎರಡು ಸಾವಿರದ ಇಪ್ಪತ್ತಾರು ದೀಪಾವಳಿಗೆ ಬಿಡುಗಡೆಯಾಗಲಿದೆ. ಭಾಗ ಎರಡು ಎರಡು ಸಾವಿರದ ಇಪ್ಪತ್ತೇಳರ ದೀಪಾವಳಿಗೆ ಭಾಗಿಯಾಗಲಿದೆ. ಹಿಂದಿಯಲ್ಲಿ ತಯಾರಾಗುತ್ತಿರುವ ರಾಮಾಯಣ ಸಿನಿಮಾದಲ್ಲಿ ರಾಮನ ಪಾತ್ರದಲ್ಲಿ ನಟಿಸಲು ಮಹೇಶ್ ಬಾಬು ಅವರನ್ನು ಆರಂಭದಲ್ಲಿ ಕೇಳಲಾಗಿತ್ತು. ಆದರೆ S S M B twenty nine ಚಿತ್ರಕ್ಕೆ ಡೇಟ್ ನೀಡದ ಕಾರಣಕ್ಕೆ ಮಹೇಶ್ ಬಾಬು ಈ ಸಿನಿಮಾ ಕೈಬಿಟ್ಟಿದ್ದಾರೆ. ಸಿನಿಮಾ ಉದ್ಯಮದಲ್ಲಿ ಈ ಮಾತು ಕೇಳಿ ಬರ್ತಾ ಇದೆ. ಅಭಿಮಾನಿಗಳು ಮತ್ತು ಪ್ರೇಕ್ಷಕರು ಮಹೇಶ್ ಬಾಬು ಈ ಸಿನಿಮಾ ಮಾಡಬೇಕು ಎಂದು ಅಭಿಪ್ರಾಯಪಟ್ಟಿದ್ದರು. ಮಹೇಶ್ ಬಾಬು ಪ್ರಸ್ತುತ ನಿರ್ದೇಶಕ ನಾಯಕ್ ಮತ್ತು ಭಾರತದ ಟಾಪ್ ನಿರ್ದೇಶಕ ಎಸ್ ಎಸ್ ರಾಜಮೌಳಿ ನಿರ್ದೇಶನದಲ್ಲಿ ನಟಿಸ್ತಾ ಇದ್ದಾರೆ. ಇವರಿಬ್ಬರ ಸಂಯೋಜನೆಯಲ್ಲಿ ಒಂದು ದೊಡ್ಡ ಸಾಹಸ ಮತ್ತು ಆ್ಯಕ್ಷನ್ ಥ್ರಿಲ್ಲರ್ ಸಿನಿಮಾ ರೂಪುಗೊಳ್ತಾ ಇದೆ. S S M B twenty nine ಎಂಬ ವರ್ಕಿಂಗ್ ಟೈಟಲ್ ಹೊಂದಿರುವ ಈ ಚಿತ್ರವು ಚಿತ್ರೀಕರಣ ಶರವೇಗದಲ್ಲಿ ನಡೀತಾ ಇದೆ. ನಿರ್ಮಾಪಕ ಕೆ ಎಲ್ ನಾರಾಯಣ್ ಅವರು ದುರ್ಗಾ ಆರ್ಟ್ಸ್ ಬ್ಯಾನರ್ ಅಡಿಯಲ್ಲಿ ಒಂದು ಸಾವಿರ ಕೋಟಿ ರು ಬಜೆಟ್ನಲ್ಲಿ ಇದನ್ನು ನಿರ್ಮಿಸುತ್ತಿದ್ದಾರೆ. ಜಾಗತಿಕ ಸುಂದರಿ ಪ್ರಿಯಾಂಕಾ ಚೋಪ್ರಾ ಮತ್ತು ವಿಲನ್ ಆಗಿ ಮಲಯಾಳಂ ತಾರೆ ಪೃಥ್ವಿರಾಜ್ ಸುಕುಮಾರ್ ಪ್ರಮುಖ ಪಾತ್ರದಲ್ಲಿ ನಟಿಸಲಿದ್ದಾರೆ. ಈ ಸಿನಿಮಾ ಇಪ್ಪತ್ತೈದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಬಿಡುಗಡೆಯಾಗಲಿದೆ.